ಶ್ರೀರಾಮನ ಭಕ್ತರಿಗೆ, ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರಿಗೆ, ಬಜರಂಗ ದಳದ ಕಾರ್ಯಕರ್ತರಿಗೆ ನಾವು ಯಾವುದಕ್ಕೂ ಹೆದರೋದು ಬೇಡ. ಅದನ್ನ ಗೋವುಗಳಿಗೆ ಕಾಯ್ತಕ್ಕಂಥದ್ದು, ಗೋವುಗಳ ರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮ ಧರ್ಮ. ಅದ್ರ ಸಲುವಾಗಿ ಅದು ಏನಾಗ್ತದೋ ಅಲ್ಲಿ, ಅದು ಎಷ್ಟು ಕೇಸ್ಗಳು ಹಾಕ್ತಾರೋ ಹಾಕ್ಲಿ, ನಾವು ತಯಾರಾಗಬೇಕು. ಹಾಗಾಗಿ ವಿಶೇಷವಾಗಿ ನನ್ನ ವಿಧಾನಸಭಾ ಮತಕ್ಷೇತ್ರದ ಬಸವ ಕಲ್ಯಾಣದಲ್ಲಿ ನಿಮ್ಗೆ ಯಾರಿಗಾದರೂ ಯಾರ ಮನೆ ಎದುರಾದರೂ ತಂದು ಆಕಳಾಗ್ಲಿ, ಎತ್ತಾಗ್ಲಿ, ಕರು ಆಗ್ಲಿ ಕಟ್ಟಿದ್ದು ನಿಮ್ಗೆ ಗೊತ್ತಾಯ್ತಂದ್ರ ನನಗೆ ಕರೆ ಮಾಡ್ರಿ. ನಂದು 1122, ನನ್ನ ಕಾರಲ್ಲಿ ಸಿರ್ಫ್ 5 ನಿಮಿಷದೊಳಗೆ ಬಂದು ಅದು ತಡಿತಕ್ಕಂಥ ಕೆಲಸ ನಾನು ಮಾಡ್ತೀನಿ. ನೀವು ನನಗೆ ಮಾಹಿತಿ ಕೊಡಬೇಕು. ಆ ಆಕಳ ಹಾಲು ಉಂಡು ನಾವು ಇಷ್ಟು ದೊಡ್ಡವರಾದವರು. ಇವತ್ತೇನಾರೇ ಇಷ್ಟು ಎತ್ತರಕ್ಕೆ ನಿಂತು ನಾವು ಬೆಳೆದಿದ್ದೀವಿ ಅಂದ್ರೆ, ಇವತ್ತೇನಾರೇ ನಮಗೆ ಮಾತಾಡ್ಲಿಕ್ಕೆ ಶಕ್ತಿ ಅದ ಅಂದ್ರೆ ಅದು ಕೊಟ್ಟಂತ ಗೋವಿನ ಹಾಲು ಕಾರಣ. ಅದಕ್ಕೆ ನಾವು ಯಾವತ್ತೂ ದ್ರೋಹ ಬಗ್ಗಿಬಾರ್ದು. ಸಮಸ್ತ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ, ಕಾರ್ಯಕರ್ತರಿಗೆ ಕೈ ಜೋಡಿಸಿ ವಿನಂತಿಯನ್ನ ಮಾಡ್ತೇನೆ. ಬಸವ ಕಲ್ಯಾಣ ನೆಲದಲ್ಲಿ ಗೋವಿನ ರಕ್ತ ಹರಿಲಿಕ್ಕೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ಕೆಲವರು ಡಂಬಾಚಾರಿಗಳು, ನಾಟಕೀಯ ಭಾಯಿಚಾರ ಅಂತಕ್ಕಂಥ ಮಾತಾಡ್ತಕ್ಕಂಥವರಿಗೆ ನಾನು ಸಂದೇಶವನ್ನು ಕೊಡ್ತೇನೆ. ನಾವು ತಯಾರಿದ್ದೀವಿ. ನಮಗೂ ಕೂಡ ಅಶ್ಫಾಕುಲ್ಲಾ ಖಾನ್ ಅಂದ್ರೆ ನಮಗೂ ಗೌರವ ಇದೆ. APJ Abdul Kalam ಅಂದ್ರೆ ನಮಗೂ ಗೌರವ ಇದೆ. ಅಂತ ದೇಶಭಕ್ತ ಮುಸಲ್ಮಾನರಿಗೆ ನಾವು ಕೂಡ ಹೆಗಲ ಮೇಲೆ ಎತ್ಕೊಂಡು ನಾವು ತಿರುಗಾಡ್ತೀವಿ. ನಾವು ಮುಸ್ಲಿಮರ ವಿರೋಧಿಗಳಲ್ಲ, ಗೋವುಗಳನ್ನ ಪ್ರೀತಿ ಮಾಡ್ತಕ್ಕಂಥವ್ರು. ಹಾಡಹಗಲೇ ಗೋವುಗಳಿಗೆ ಯಾರು ಕಡ್ದು ಹಾಕ್ತಾರೋ ಅಂಥವರಿಗೆ ಉಸಿರಿರುವವರೆಗೆ ನಾವು ವಿರೋಧ ಮಾಡ್ತೇವೆ, ಅದ್ರ ವಿರುದ್ಧ ನಾವು ಹೋರಾಟ ಮಾಡ್ತೇವೆ. ಯಾರು ಹೆದರೋದು ಬೇಡ. ಸರ್ಕಾರ ಯಾವುದೇ ಇರಲಿ, ಏನ್ ಮಾಡ್ಬೋದು ಸರ್ಕಾರ ನಮಗ? ಏನ್ ಶಿಕ್ಷೆ ಕೊಡ್ಬೋದು ಸರ್ಕಾರ ನಮಗ? ಒಂದೆರಡು ಕೇಸ್ ಹಾಕ್ತಿರಷ್ಟೇ, ಅದಕ್ಕೆ ಬಿಟ್ರೆ ಏನ್ ಮಾಡ್ಬೋದು? ಇದೇ ಸರ್ಕಾರ ಏನು ಶಾಶ್ವತವಾಗಿರಲ್ಲ. ನಾವು ಯಾವ ಸರ್ಕಾರ ಅಂತಕ್ಕಂಥದ್ದು ನಾವು ಲಕ್ಷ್ಯ ಮಾಡಲ್ಲ. 100ಕ್ಕೆ 100 ಎದರ ಹಾಲು ಕುಡಿದು ದೊಡ್ಡವರಾಗಿಯೋ ಅದು ಕುಡಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನೀವಿದ್ದಲ್ಲೇ ಎಲ್ಲರೂ ಮಾಡಬೇಕು. ಬಸವ ಕಲ್ಯಾಣದೊಳಗ ಒಂದು ಗೋವಿನ ರಕ್ತ ಕೂಡ ಹರಿಲಾರ್ದಂಗೆ ನೋಡ್ತಕ್ಕಂಥದ್ದು ಜಿಮ್ಮೆದಾರಿ ನಮ್ದು. ಹಾಗಾಗಿ ಸ್ನೇಹಿತರೆ, ನಿಮ್ಮ ಅಣ್ಣನಾಗಿ, ನಿಮ್ಮ ಸಹೋದರನಾಗಿ ಒಂದು ಎಲ್ಲರೇ ಉದಾಹರಣೆ ನಿಮಗೆಲ್ಲರೇ ಕಾಣ್ತು ಅಂದ್ರೆ, ನಿಮ್ಗೇನಾದ್ರೂ ಹೇಳಕ್ಕೆ ಹೆದರಿಕೆ ಆಗ್ತಾ ಇತ್ತಂದ್ರೆ, ನಿಮಗೇನಾದ್ರೂ ಭಯ ಆಗ್ತಾ ಇತ್ತಂದ್ರೆ, ಜಸ್ಟ್ ಅದು ಒಂದು ಫೋಟೋ ಮಾಡಿ ನನಗೆ ವಾಟ್ಸಪ್ಪಿಗೆ ಕಳಿಸ್ರಿ. ಬಂದು ಫೋಟೋ ಮಾಡಿ ನನಗೆ ವಾಟ್ಸಪ್ಪಿಗೆ ಕಳಿಸ್ರಿ, ನಾನು ಹೋಗಿ ತಡಿತೀನಿ. ಅಂಥವ್ರಿಗೆ ಕಾನೂನಿನ ಕಠಿಣ ಶಿಕ್ಷೆಗೆ ಗುರಿ ಮಾಡ್ತಕ್ಕಂಥ ಪ್ರಯತ್ನ ಈ ನೆಲದ ಶಾಸಕನಾಗಿ ನಾನು ಮಾಡ್ತೇನೆ. ಹಾಗಾಗಿ ನಿಮ್ಮೆಲ್ಲರನ್ನ ನಾನು ವಿನಂತಿಯನ್ನು ಮಾಡ್ತೇನೆ, ಈ ಕ್ಷಣದಿಂದ ನಿಮ್ಮ ಹದ್ದಿನ ಕಣ್ಣು ಬಸವ ಕಲ್ಯಾಣದ ಪ್ರತಿಯೊಂದು ಮೊಹಲ್ಲಾಗಳ ಮೇಲೆ ಇರಲಿ, ಅಥವಾ ಯಾವುದೋ ಆಪೆ ಗಾಡಿಗಳೊಳಗ, ಟಮ್ಟಮ್ದೊಳಗ ಯಾರೇ ಗೋವುಗಳಿಗೆ ಕೂಡ್ಸ್ಕೊಂಡು ಹೋಗ್ತಕ್ಕಂಥದ್ದು ನಿಮ್ಗೆಲ್ಲರೇ ಕಾಣ್ತು ಅಂದ್ರೆ ಎದುರು ನಿಂತು ತಡೀರಿ ನೀವು.
ಇಲ್ಲಿ ನಿಂದ್ರಿಸಿವಿ ಗಾಡಿ ಅಣ್ಣ ಅಂತ ಹೇಳಿ ನನಗೆ ಫೋನ್ ಮಾಡ್ರಿ, ನಾನು ಓಡ್ ಬರ್ತೀನಿ. ಅದಕ್ಕೆ ಬಿಟ್ಟರೆ ನನಗೆ ಈ 3 ದಿವಸ ಏನು ಕೆಲಸ ಇಲ್ಲ. ಅದು ತಡಿತಕ್ಕಂತ ಪ್ರಾಮಾಣಿಕವಾದಂತ ಪ್ರಯತ್ನ ನಾವೆಲ್ಲರೂ ಮಾಡೋಣ. ಎಲ್ಲಿ ತನಕ ಆ ಗೋವಿನ ನೆತ್ತರನ್ನ ಹರಿಯೋದು, ಗೋವಿನ ರಕ್ತ ಈ ನೆಲದ ಮೇಲೆ ಎಲ್ಲಿ ತನಕ ಹರಿಯೋದು ನಿಲ್ಲಲೋ ಅಲ್ಲಿ ತನಕ ಈ ದೇಶದೊಳಗೆ ಶಾಂತಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಬೋಗಸ್ ಭಾಯಿಚಾರದ ಮಾತುಗಳು ಎದಕ್ಕೂ ಕೆಲ್ಸಕ್ಕೆ ಬರಲ್ಲ. ನೀವೇನು ಬೋಗಸ್ ಭಾಯಿಚಾರದ ಮಾತಾಡ್ತಿರಲ್ಲ, ಗೋವಿನ ನೆತ್ತರ ಹರಿಯೋದು ಎಲ್ಲಿ ತನಕ ನಿಂದಿರ್ತದೋ ನಿಂತಾಗ ಮಾತ್ರ ಸ್ನೇಹ ಪ್ರೀತಿ ಹುಟ್ಲಿಕ್ಕೆ ಸಾಧ್ಯ ಅದ. ಒಂದ್ ವೇಳೆ ನೀವು ನೆತ್ತರ ಹರಿಸಿ ಭಾಯಿಚಾರದ ಮಾತಾಡಿದ್ರೆ ನಾವು ಯಾವುದೇ ಕಾರಣಕ್ಕೆ ಒಪ್ಪಲ್ಲ. ಅಂತ ಕೊಟ್ಟಿ ಭಾಯಿಚಾರ ನಮಗೆ ಬೇಕೂ ಆಗಿಲ್ಲ. ಹಾಗಾಗಿ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೈ ಮುಗ್ತೇನೆ. ನಾನು ಹೇಳಿದ್ದು ದಯಮಾಡಿ ತಾವು ಅದು ಯಾವ ಹಳ್ಳಿ ಇರಲಿ, ಸಿಟಿ ಇರಲಿ, ಬೀದರ್ ಇರಲಿ, ಕಲಬುರಗಿ ಇರಲಿ, ಪ್ರತಿಯೊಬ್ಬ ನನ್ನ ಕಾರ್ಯಕರ್ತರು, ಶ್ರೀರಾಮ ಸೇನೆ ಭಕ್ತರು ಪ್ರತಿಯೊಬ್ಬರು ಕೂಡ ಬರ್ತಕ್ಕಂಥ ಒಂದು 72 ಗಂಟೆ ತಾವು ಅತ್ಯಂತ ಎಚ್ಚರದಿಂದ ಬರೀ ಮಾಹಿತಿ ಕೊಡ್ತಕ್ಕಂಥ ಕೆಲಸ ನಾವು ಮಾಡಿ. ನನ್ನ ಗಮನಕ್ಕೆ ಮೊನ್ನೆ ಒಂದು ಶಾಪುರದೊಳಗೆ ಬಂದಾಗ, ಶಾಪುರದೊಳಗೆ ಒಬ್ಬ CPI ಅವರು ಈ ರೀತಿ ನಮ್ಮ ಕಾರ್ಯಕರ್ತರಿಗೆ ಹೆದರ್ಸ್ತಕ್ಕಂಥ ನನಗೆ ಗೊತ್ತಾದಾಗ ನಾನು CPI ಅವ್ರಿಗೆ ಫೋನ್ ಮಾಡೀನಿ, ಸರ್ ದಯಮಾಡಿ ಈ ರೀತಿ ಮಾಡ್ತಕ್ಕಂಥದ್ದಲ್ಲ ಅಂದಾಗ ಅವರು ನನಗೆ ಒಪ್ಕೊಂಡಿದ್ದಾರೆ. ನಮ್ಮ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಪ್ರದೀಪ್ ಗುಂಟಿ ಅವರು, ನನಗೆ ಅವ್ರ ಮೇಲೆ ವಿಶ್ವಾಸ ಇದೆ. ಆ ಒಬ್ಬ ಒಳ್ಳೆ ದಕ್ಷ ಆಡಳಿತಗಾರ. ಇಂಥವು ಏನಾದರೂ ಕಂಡ್ರೆ ಆ ನಮ್ಮ SP ಸಾಹೇಬರು 100ಕ್ಕೆ 100 ನಮಗೆ ನ್ಯಾಯ ಕೊಡಿಸ್ತಕ್ಕಂತಾರ ಅಂತಕ್ಕಂಥ ಭರವಸೆ ಇದೆ. ವಿಶೇಷವಾಗಿ ನಮ್ಮ ಜಿಲ್ಲಾಧಿಕಾರಿಗಳ ಮೇಲೆ ಕೂಡ ನಮಗೆ ನಂಬಿಕೆ ಇದೆ. ಹಾಗಾಗಿ ನಾವೆಲ್ಲರೂ ಸೇರಿ ಗಟ್ಟಿ ನಿಂತು ಗೋವುಗಳ ರಕ್ಷಣೆ ಮಾಡಲಿಕ್ಕೆ ನಾವೆಲ್ಲರೂ ತಯಾರಾಗೋಣ.